ಮಾಡೋದಲ್ಲ, ಎಲ್ಲಿ ತನಕ ಕಟ್ತೀರಾ ಮುನಿಯಪ್ಪನವ್ರೆ? ಇದನ್ನ ಇನ್ನು ನಿರುಪಯುಕ್ತ ವಸ್ತುಗಳದ್ದು ನಿಮ್ಮ ರಿಜಿಸ್ಟರ್ ಇಲ್ಲ ಅಂದರೆ ಎಲ್ಲಿ ತನಕ ಕಟ್ತೀರಾ ದುಡ್ಡ?
ಕನಕಪುರ ತಾಲೂಕಿನ ಕಸಬಾ ಹೋಬಳಿ ತುಂಗಣಿ ಗ್ರಾಮ ಪಂಚಾಯಿತಿಯಿಂದ ಪಿ ರಾಂಪುರ ಗ್ರಾಮದಲ್ಲಿ ನಡೆದ ಸಾಮಾಜಿಕ ಪರಿಶೋಧನಾ ಗ್ರಾಮಸಭೆಯಲ್ಲಿ ಜಿಲ್ಲಾ ಸಂಯೋಜಕ ಶ್ರೀನಿವಾಸ ಮೂರ್ತಿ ಮಾತನಾಡಿ, ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿರುವ ಹಲವು ತಪ್ಪುಗಳನ್ನು ತಿಳಿಸಿ, ಮುಂದೆ ಪಂಚಾಯಿತಿ ಆಡಳಿತದಲ್ಲಿ ತಪ್ಪುಗಳು ಆಗದಂತೆ ನೋಡಿಕೊಳ್ಳುವುದು ಅಧಿಕಾರಿಗಳ ಮತ್ತು ಚುನಾಯಿತ ಪ್ರತಿನಿಧಿಗಳ ಕರ್ತವ್ಯವಾಗಿದೆ. ಸರ್ಕಾರದ ಸೌಲಭ್ಯ ಸರಿಯಾದ ಫಲಾನುಭವಿಗೆ ತಲುಪುವಂತೆ ಮಾಡಬೇಕು. ತಪ್ಪಿದಲ್ಲಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳೇ ಹೊಣೆಯಾಗುತ್ತಾರೆ ಎಂದು ತಿಳಿಸಿದರು. ತುಂಗಣಿ ಗ್ರಾಮ ಪಂಚಾಯಿತಿಯ 2023-24ನೇ ಸಾಲಿನ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯು ಪಂಚಾಯಿತಿ ವ್ಯಾಪ್ತಿಯ ಪಿ ರಾಂಪುರ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಸಿಡಿಪಿಒ ನಾರಾಯಣಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ರಮ್ಯಾ ಸತೀಶ್, ಉಪಾಧ್ಯಕ್ಷೆ ಶೋಭಾ ಕುಮಾರ್ ನಾಯ್ಕ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿಯಪ್ಪ ಎನ್, ಕಾರ್ಯದರ್ಶಿ ರಾಘವೇಂದ್ರ, ಕರ ವಸೂಲಿಗಾರ ಹರೀಶ್ ಆರ್ ಎನ್, ಗಣಕಯಂತ್ರ ನಿರ್ವಾಹಕಿ ಪುಷ್ಪ ಹಾಗೂ ಮಾಜಿ ಅಧ್ಯಕ್ಷ ಪ್ರಕಾಶ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಭೋಜರಾಜು, ಪಶು ಇಲಾಖೆ ವೈದ್ಯಾಧಿಕಾರಿ ರವಿ, ರೇಷ್ಮೆ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಾಡೋದಲ್ಲ, ಎಲ್ಲಿ ತನಕ ಕಟ್ತೀರಾ ಮುನಿಯಪ್ಪನವ್ರೆ? ಇದನ್ನ ಇನ್ನು ನಿರುಪಯುಕ್ತ ವಸ್ತುಗಳದ್ದು ನಿಮ್ಮ ರಿಜಿಸ್ಟರ್ ಇಲ್ಲ ಅಂದರೆ ಎಲ್ಲಿ ತನಕ ಕಟ್ತೀರಾ ದುಡ್ಡ? ಮೋಟರ್ ವೈಂಡಿಂಗ್ ಮಾಡಿಸಿದ್ದೀರಾ 6 ಕಾಮಗಾರಿಗಳಲ್ಲಿ, ಅದರಲ್ಲಿ ಒಳಗಡೆ ಹಳೆ ಕಾಪರ್ ಇರುತ್ತಲ್ಲ, ಏನು ಮಾಡಿದಿರಿ?
ಸರ್, ಬಿಲ್ಲಲ್ಲೇ ಮೈನಸ್ ಮಾಡ್ಕೊಡ್ತೇವೆ ಸರ್.
ಮಾಡಿಲ್ಲ.
ಬಿಲ್ ಮೈನಸ್ ಮಾಡಿಲ್ಲ.
ಮಾಡಿಲ್ಲ.
ಮೈನಸ್ ಮಾಡಿಸ್ತೀನಿ ಸರ್, ಮಾಡಿಸೇ ಕೊಡ್ತೀನಿ.
ಈಗ ಮಾಡಕ್ಕೆ ಬರಲ್ಲ ಸ್ವಾಮಿ, ನಾವೆಲ್ಲ ಬಿಲ್ಗಳು ತೆಗೆದಿಟ್ಕೊಂಡಿದ್ದೀವಿ.
ದುಡ್ಡು ಕಟ್ಟಾದ್ಮೇಲೆ ಅದೇ ಬಿಲ್ ಮೈನಸ್ ಈಗ ಹೆಂಗ್ ಮಾಡ್ತಾರೆ? ಡೇ ಒನ್ನಲ್ಲಿ
16,550 ರೂಪಾಯಿ ಕಟ್ಟಿ ನಿಮ್ಮ ಕೈಯಿಂದ.
ಹಾಂ. ಎಷ್ಟು ಸರ್?
16,550 ರೂಪಾಯಿ ಕಟ್ಟಿ.
ಸಿಲ್ಕ್ ಸಿಟಿ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.